ಅವರು ಜನರ ಕಷ್ಟ ಕೇಳಕ್ಕೆ ಬಂದಿಲ್ಲ, ಬಹುಶಃ ಕಪ್ಪ ಕೇಳಕ್ಕೆ ಬಂದಿರ್ಬೋದು. ಕಷ್ಟ ಕೇಳಕ್ಕೆ ಬಂದಿದ್ದಾರೆ ಅಂತ ನನಗೆ ಅನಿಸ್ತಾ ಇಲ್ಲ. ಆಗಾಗ ಬರ್ತಾರೆ. ಕಾಂಗ್ರೆಸ್ದೊಂದು ವಾಡಿಕೆ ಇದೆ, ಕಪ್ಪ ಕೊಡುವ ವಾಡಿಕೆ. ಹಿಂದೆ ಮೊಘಲರ ಆಳ್ವಿಕೆ ಇದ್ದಾಗ ಕಪ್ಪ ಕೊಡುವ ಪದ್ಧತಿ ಇತ್ತಂತೆ. ಕಾಂಗ್ರೆಸ್ ಆಳ್ವಿಕೆನಲ್ಲೂ ಹಾಗೇನೆ, ರಾಜ್ಯದವರು ಅವರ ಕೇಂದ್ರದ ಕಾಂಗ್ರೆಸ್ಗೆ ಕಪ್ಪ ಕೊಡಬೇಕು, ಕಪ್ಪ ಕೊಡದೇ ಇದ್ದರೆ ಅವರು ಪದಚ್ಯುತಗೊಳ್ತಾರೆ. ಹಿಂದೆ ವೀರೇಂದ್ರ ಪಾಟೀಲ್ ಕಪ್ಪ ಕೊಡಲಿಲ್ಲ. ಆ ಕಪ್ಪ ಕೊಡದೇ ಇದ್ದ ಕಾರಣಕ್ಕೆ ವೀರೇಂದ್ರ ಪಾಟೀಲರನ್ನು ಪದಚ್ಯುತಗೊಳಿಸಿದರು. ಹಾಗಾಗಿ ಯಾರು ಅಧಿಕಾರದಲ್ಲಿ ಉಳ್ಕೊಳ್ಬೇಕು ಅವರು ಕಪ್ಪ ಕೊಡುವ ಪರಿಪಾಠವನ್ನು ಇಟ್ಕೊಂಡಿದ್ದಾರೆ. ಬಹುಶಃ ಸುರ್ಜೇವಾಲರು ಅವರು ಕಪ್ಪ ಸಂಬಂಧಿಸಿದಂತೆ ಮಾತುಕತೆಗೆ ಬಂದಿರ್ಬೋದು. ಜನರ ಕಷ್ಟನ ಕೇಳೋ ಅಭ್ಯಾಸ ಅವರಿಗಿಲ್ಲ ಬಿಡಿ. ಈಗಾಗಲೇ ಬೆಲೆ ಏರಿಕೆ ಬರೆಯನ್ನು ಜನರಿಗೆ ಹೊರಿಸಿ ಜನ ಅಸಹಾಯಕತೆಯಿಂದ ನರಳಬೇಕಾದ್ರೆ CM DCM ಏನು ಇಡೀ ಕಾಂಗ್ರೆಸ್ ಸರ್ಕಾರವೇ ಕೈ ಎತ್ಬಿಟ್ಟಿದೆ. ಭ್ರಷ್ಟಾಚಾರದ ವಿಷಯದಲ್ಲಿ ಕೈ ಎತ್ಬಿಟ್ಟಿದ್ದಾರೆ, ಭ್ರಷ್ಟಾಚಾರಿಗಳಿಗೆ ಸರೆಂಡರ್ ಆಗಿದ್ದಾರೆ. ಈ ಸರ್ಕಾರ ಸರೆಂಡರ್ ಆಗಿದೆ ಭ್ರಷ್ಟಾಚಾರಕ್ಕೆ ಮತ್ತು ಭ್ರಷ್ಟಾಚಾರಿಗಳಿಗೆ. ಬೆಲೆ ಏರಿಕೆಗೆ ಇವರೇ ಮೂಲ ಕಾರಣರಾಗಿದ್ದಾರೆ. ಹಾಗಾಗಿ ಇವರು ಕೈ ಎತ್ತಿದ್ದಾರೆ ಅಂತ ಜನರಿಗೆ ಅರ್ಥ ಆಗಿದೆ. ಜನ ಕೈಗೆ ಪಾಠ ಕಲಿಸೋದಷ್ಟೇ ಬಾಕಿ ಇರೋದು. ಈಗ ಅವರು ನಮ್ಮ ಪಕ್ಷದ ಉಚ್ಚಾಟಿತ ಶಾಸಕರು, ನಾನು ಅವರಿಗೆ ಪ್ರತಿಕ್ರಿಯಿಸೋಕೆ ಬಯಸೋದಿಲ್ಲ. ಅದೊಂದು ನಿರಂತರವಾದ ಪ್ರಕ್ರಿಯೆ. ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಪಕ್ಷದ ಸಂಘಟನೆಯನ್ನು ಬಲಗೊಳಿಸಿ ಜನಪರ ಹೋರಾಟ ಮಾಡುವಂತೆ, ಜನಪರ ಕಾರ್ಯ ಮಾಡುವಂತೆ, ಜನಪರ ಕಾರ್ಯ ಮತ್ತು ಜನಪರ ಹೋರಾಟದ ಮೂಲಕ ಜನನಾಯಕತ್ವ ಬೆಳೆಸ್ಕೊಳ್ಳೋಕೆ ಬೇಕಾದಂಥ ಭೂಮಿಕೆಯನ್ನು ಸಿದ್ಧಪಡಿಸೋ ಯೋಜನೆ ಮಾಡಿದ್ದೇವೆ. ಕೆಲವು ಜಿಲ್ಲೆಗಳಲ್ಲಿ ಸ್ವಯಂ ಪ್ರೇರಿತವಾಗಿರ್ತಕ್ಕಂಥ ಜನಪರ ಹೋರಾಟ, ಜನಪರ ಕಾರ್ಯ. ಇತ್ತೀಚೆಗೆ ದಕ್ಷಿಣ ಕನ್ನಡ, ಉಡುಪಿಯಲ್ಲಿ ಎಲ್ಲ ಪಂಚಾಯತಿಗಳಲ್ಲೂ ಹೋರಾಟ ಮಾಡಿದ್ರು, ಜನರ ಸಲುವಾಗಿ ಹೋರಾಟ ಮಾಡಿದ್ದು. ಅದರಲ್ಲಿ ರಾಜಕೀಯ ವಿಚಾರ ಇರಲಿಲ್ಲ. 9/11 ಈ ಖಾತೆಗೆ ಸಂಬಂಧಪಟ್ಟಂತೆ ಇರ್ಬೋದು,
ಅಕ್ರಮ ಸಕ್ರಮ ಮನೆಗಳ
ಅಕ್ರಮ ಸಕ್ರಮ 94Cಗೆ ಸಂಬಂಧಪಟ್ಟಂತೆ ಇರ್ಬೋದು, ಆಮೇಲೆ ಆಶ್ರಯ ಯೋಜನೆ ನೆನೆಗುದಿಗೆ ಬಿದ್ದಿರೋದಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಕಾಸು ಕೊಟ್ಟವನಿಗೆ ಮನೆ ಕೊಡ್ತಕ್ಕಂಥ ಕಾಂಗ್ರೆಸ್ನ ನೀತಿಯ ವಿರುದ್ಧ ಇರ್ಬೋದು, ಪಿಂಚಣಿಯನ್ನು ರದ್ದುಪಡಿಸಿರ್ತಕ್ಕಂಥ 23 ಲಕ್ಷ ಜನ ಬಡವರ ಅನ್ನವನ್ನು ಕಿತ್ಕೊಳ್ಳೋದಕ್ಕೆ ಸಂಚು ಮಾಡಿರ್ತಕ್ಕಂಥದ್ರ ಬಗ್ಗೆ ಇರ್ಬೋದು,
ಮನೆಗಳ ಮನೆಗಳು ಸಂಧ್ಯಾ ಸುರಕ್ಷಾ ಸಂಧ್ಯಾ ಸುರಕ್ಷಾ ಪಿಂಚಣಿ ರದ್ದು, ವಿದ್ಯುತ್ ದರ ಏರಿಕೆ, ವಿದ್ಯುತ್ ದರ ಏರಿಕೆ.
ಈ ವಿದ್ಯುತ್ ದರ ಏರಿಕೆಗೆ ಸಂಬಂಧಪಟ್ಟಂತೆ ಇರ್ಬೋದು.
ಐದು ವಿಷಯ, ಐದು ವಿಷಯ.
ಈ ಥರ ಜನಪರವಾಗಿರೋ ವಿಷಯನ ಇಟ್ಕೊಂಡು ಹೋರಾಟ ಮಾಡಿದ್ದಾರೆ. ನಾವು ಅದನ್ನು ರಾಜ್ಯವ್ಯಾಪಿ ವಿಸ್ತರಿಸಬೇಕು ಅಂತ ಚರ್ಚೆ ನಡೆಸಿದ್ದೇವೆ. ಆ ರೀತಿ ಜನರ ಸಮಸ್ಯೆಗಳನ್ನು ಆಧರಿಸಿ ನಾವು ಜನಪರ ಹೋರಾಟವನ್ನು ರೂಪಿಸ್ತೀವಿ.